ಬರ್ರಿ ಇಬ್ರು ಬರ್ರಿ.
ಹೌದು ವೀರು ಜಮಖಂಡಿ ಮಾತಾಡೀಗ.
ಯಾಕ ನೀ ಯಾಕ?
ಹಾ,
ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ, ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ. ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ, ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ. ಅವೇ ಇನ್ನ ಹಾಡು ಮುಗುದಿಲ್ಗಪ್ಪ ಅದು.
ಅಣ್ಣ ತಮ್ಮಾರ ಊರಗ ಊಡಾಳ ಹುಡುಗೂರ, ಎಷ್ಟೋ ಹುಡುಗಿಯರ ತಲೆ ಕೆಡಸಿ ಹಳ್ಳ ಹಿಡಿಸ್ಯಾರ. ಅಣ್ಣ ತಮ್ಮಾರ ಊರಗ ಊಡಾಳ ಹುಡುಗೂರ, ಎಷ್ಟೋ ಹುಡುಗಿಯರ ತಲೆ ಕೆಡಸಿ ಹಳ್ಳ ಹಿಡಿಸ್ಯಾರ.
ಅಣ್ಣ ತಮ್ಮರ ಇವ್ರು ಅಕ್ಕ ತಂಗ್ಯಾರ, ಇಬ್ಬರನ್ನು ಕೂಡಿ ಇಬ್ಬರು ನಾವು ಬಾವು ಕಾಣಸವ್ರ, ಇಬ್ಬರು ಕೂಡಿ ಇಬ್ಬರನ್ನು ಇವ್ರನ್ನು ಬಾವು ಕಾಣಸವ್ರ. ಏಯ್ ಸಾಕಪ್ಪ, ನಾ ಹಾಡೈತದ.
ಏ
300-400. ಹಾ ಗಪ್ ಸುಮೀರ ನೋಡವಿ, 1000 ಕಿಲೋಮೀಟರ್ ಇರು, ಮನಿ ಬಾಜುನೇ ಇರು, ನೀನ್ ಎಲ್ಲೇ ಇದ್ರು ನಾವು ಮರೆಯಂಗಿಲ್ಲ.
ಹಾ ಹಾ,
ಅಟ್ಟ ಪವಿತ್ರವಾದ ಪ್ರೀತಿ ಇರ್ತೈತೆ ನಮ್ಮದ.
ಯಾಕ? ಇಲ್ಲ ಇಲ್ಲ, ಬೇರೆ ಹುಡುಗಿ.
ಏ 300-400 ಕಿಲೋಮೀಟರ್ ಇದ್ದರು ಮರೆಯಕ್ಕಾಗುದಿಲ್ಲ, 2-3 ಹೆಜ್ಜಾಗ ನಿನ್ನ ಮನಿ ಐತಿ ಬಿಡಲಕ್ಕಾಗುದಿಲ್ಲ.
ಆಹಾ, ಎಲ್ಲ ಸುಳ್ಳ, ಎಲ್ಲ ಡೌ ಮಾಡ್ತಾರ ಅವ್ರ ಹುಡುಗರು.
ನಾ ಯಾರ ಮ್ಯಾಲ ಸಿಟ್ಟ ಇಟ್ಟುಕೊಂಡ ಪ್ರೀತಿಯ ಮಾಡಿಲ್ಲ, ಬ್ಯಾಡ ಬ್ಯಾಡಂದ್ರು ಎಷ್ಟ ಬಡ್ಕೊಂಡ್ರು ಮನಸ್ಸ ಕೇಳಲಿಲ್ಲ.
ಹೌದು,
ಸಾವಿರ ಹುಡುಗ್ಯಾರು ಸಾಲಾಗಿ ನಿಂತರು ಯಾರನ್ನು ನೋಡುದಿಲ್ಲ.
ಇದು ಮಾತ್ರ ಸುಳ್ಳ. ಇದು ಹೇಳ್ತಾರಲ್ಲ, ಇದು ಸುಳ್ಳ.
ಸಾವಿರ ಹುಡುಗ್ಯಾರು ಸಾಲಾಗಿ ನಿಂತರು ಯಾರನ್ನು ನೋಡುದಿಲ್ಲ.
ಡೌ ಮಾಡ್ತಾರ ಬರ್ರಿ.
ಏ
ಏ ಏನು?
ಐಶ್ವರ್ಯರಯ್ಯ ಎದುರಿಗೆ ಬಂದರು
ಹಾ
ನೀನ ನನಗ ಮೊದಲ,
ಹೌದು ಇವ್ರು ಜಮಖಂಡಿ
ನೀನ ನನಗ ಮೊದಲ, ಹೃದಯ ಆಗ್ಯಾವ ಅಲ್ಲ ಬದಲ. ನೀನ ನನಗ ಮೊದಲ, ಹೃದಯ ಆಗ್ಯಾವ ಅಲ್ಲ ಬದಲ. ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ.
ಬಿಡಲಿಲ್ಲ ನೀನ, ಎಷ್ಟು ದಿನ ಬಾಳೆ ಬಾಳ್ತಿ ನೋಡುತ್ತೀನ ನಾನ.
ಹೌದು ಮಾಡಿ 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 ಬಿಡ್ಬೇಡ
ಬಿಡ್ಬಿಡ್ತಾ ಇಲ್ಲ, ಚಡ್ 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 ಕಡಿ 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 ಬಿಡ್ಬಿಡ್ತಾ ಇಲ್ಲ.
ಪ್ಯಾಡಿನ ಬೇಸ್ ಕೊಡೋಣ ಬ್ಯಾಡ.
ಹೌದು,
ಹೌದು
ಹೌದು. ಹಾ, ಹೇಳ ಮುಂದ.
ಏ
ಓಯ್,
ಎಷ್ಟರೆ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ, ಹರೇತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ.
ಸಿಕ್ಕಾಪಟ್ಟೆ. ಅದೇನ್ ಕೇಳ್ತಿ, ಸಿಕ್ಕಾಪಟ್ಟೆ.
ಏ ಒಬ್ಬರ ಜೋಡಿ ನಿಯತ್ತಾಗಿ ಇರುದ ಕಲಿಯ ಮೊದಲ, ಬಾಯೈತಿ ಅಂತ ಮಾತಾಡಿದ ಮತ ಮಾಡಬ್ಯಾಡ ಬದಲ.
ಇರುದ ಕಲಿಯ ಮೊದಲ.
ಸವದತ್ತಿಗೋಗಿ ಹಾಕಾಗ ಹಸ್ತಿ ನಡಿಯ ನೀ ಜೋಗ. ಅವೇ ಒಬ್ಬನ ಜೋಡಿ ಸುದ್ದಿದ್ರಿ ಪಾಡ, ಇಲ್ಲಿಕಂದ್ರ ಸೌದತ್ತಿ ಕರ್ಕೊಂಡ್ ಹೋಗ್ಸಿದ ಟಾಂಗ್ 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 ಚಾಲುನ ಡ್ಯೂಟಿ. ಸೌದತ್ತಿಗೋಗಿ ಹಾಕಾಗ ಹತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸ್ಕೊಂಡ ಬರತನ ರೆಡಿ ಮಾಡ್ಕೋ ಬ್ಯಾಗ.
ಆ
ಏ ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ.
ನೀವು ಬಿಡು ಚಿಲ್ಲರ ರೋಗ,
ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ.
ಇಲ್ಲಂದ್ರ ಬಿಡು ಚಿಲ್ಲರ ರೋಗ.
ತಿನ್ನತಿ ಏನ ಲಕ್ಷ್ಮಿ ಹೊಟ್ಟಿಗೆ ಹುಲ್ಲ, ಕಂಡ ಕಂಡವ್ರಿಗೀಡಿ.
ಕಿಸಿತೀಯ ಹಲ್ಲ. ಜೋಡ್ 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 ಕಡಿ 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 ಬಿಡ್ಬಿಡು ಸಲ್ಲ. ಹೌದು.
ಲಕ್ಷ್ಮಿ ಬಾಯ್.
ಆ ಬರ್ಲೆ. ಹೌದು ಹಲೆ. ಆ ಬರ್ಲೆ ಸೌಂಡ. ಹೌದು ಹಲೆ.
ಈ ಹಾಡಿನ್ಯಾಗ ಕೊಟ್ಟಿಲ್ಲ ಲಕ್ಷ್ಮಿ ಬಾಳ ನಿನ್ನ ಪ್ರೂಪ, ಇನ್ನೊಂದ ಹಾಡ ಕೇಳಿರ ನಿಂತಲ್ಲಿ ಅಕ್ಕಿಯ ನೀ ಗಪ್ಪ.
ಆಹಾ, ಆಗ್ತೀಯ ನೀ ಗಪ್ಪ,
ಈ ಹಾಡಿನ್ಯಾಗ ಕೊಟ್ಟಿಲ್ಲ ಲಕ್ಷ್ಮಿ ಬಾಳ ನಿನ್ನ ಪ್ರೂಪ, ಇನ್ನೊಂದ ಹಾಡ ಕೇಳಿರ ನಿಂತಲ್ಲಿ ಅಕ್ಕಿಯ ನೀ ಗಪ್ಪ.
ಆಗ್ತೀಯ ನೀ ಗಪ್ಪ.
ಹಾಡಿನ್ಯಾಗ ತೀರಿಸ್ಕೋತನ ಅನ್ಕೋ ಬ್ಯಾಡ ತಾಪ.
ಹೌದು ಹಲೆ. ಬಡಿ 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 ಬಡಿ.
ಹಾಡಿನ್ಯಾಗ ತೀರಿಸ್ಕೋತನ ಅನ್ಕೋ ಬ್ಯಾಡ ತಾಪ.
ಸ್ವಲ್ಪ ದಿನದಾಗ ನಿಮ್ಮನಿಗೆ ಬರ್ತಾನ
ಹಾ
ಜಮಖಂಡಿ ಗಾಯಕ,
ಹಾ, ನಮ್ಮ ಅಪ್ಪ ಕೂತಿರ್ತಾನಲ್ಲಿ.
ಜಮಖಂಡಿ ಗಾಯಕ ಲಕ್ಷ್ಮಿ ತಡಿಯ ನೀ ಸ್ವಲ್ಪ, ಜಮಖಂಡಿ ಗಾಯಕ ಲಕ್ಷ್ಮಿ ತಡಿಯ ನೀ ಸ್ವಲ್ಪ.
ಸ್ವಲ್ಪ
ರೊಕ್ಕ ರೂಪಾಯಿ ಇದ್ದಾಗ ಮಾಡ್ತಾರ ಮೋಜ, ಬ್ಯಾಡದ ಮ್ಯಾಗ
ನಿಂತು ನೋಡುತ್ತಾರ ಮೋಜ.
ಹೌದು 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 ಹೌದು.
ಬಿಡ್ಬಿಡ್ಸಾಯ, ಜೋಡ್ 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 ಜೋಡ್, ಕಡಿ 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 ಬಿಡ್ಬಿಡ್ಸಾಯ.
ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿಯತಿ ಮೋಗ, ಸಾಲ್ಯಾಗ ಮಾಡ್ತಿದಿ ಸೋಗ ಹುಡುಗಿ, ಹುಡುಗರು ಹೊಡಿತಾರ ಕೂಗ. ನಿಂದ ಮ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರ ಒಗದಿಲ್ಲ, ಅರೆ ಬಂದೈತಿ ಕುಲ್ಲ, ಎಷ್ಟರ ಉಪ್ಯಾವಗಲ್ಲ. ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿಯತಿ ಮೋಗ, ಸಾಲ್ಯಾಗ ಮಾಡ್ತಿದಿ ಸೋಗ ಹುಡುಗಿ, ಹುಡುಗರು ಹೊಡಿತಾರ ಕೂಗ. ನಿಂದ ಮ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರ ಒಗದಿಲ್ಲ, ಅರೆ ಬಂದೈತಿ ಕುಲ್ಲ, ಎಷ್ಟರ ಉಪ್ಯಾವಗಲ್ಲ. ಅಕ್ಕಿ ಪಾಳೆ ತಡಿ.
ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಇಲ್ಲಿಗೆ ಬಂದೆನಾ. ಹೊರಗ ಬಾ ಬಾಬಾ, ಹೊರಗ ಬಾ, ಹೊರಗ ಬಾ ಬಾಬಾ, ಹೊರಗ ಬಾ. ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಇಲ್ಲಿಗೆ ಬಂದೆನಾ. ಹೊರಗ ಬಾ ಬಾಬಾ, ಹೊರಗ ಬಾ, ಹೊರಗ ಬಾ, ಹೊರಗ ಬಾ.
ಅಬಂದ್ಯ ಅಬಂದ್ಯ ಅಬಂದ್ಯ. ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಿಗಿಯ ನೀರ, ಮದುವೆಗೆ ಹಾಕಲೇನ ಬಂದು ಅಯರ. ಭಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಿಗಿಯ ನೀರ, ಮದುವೆಗೆ ಹಾಕಲೇನ ಬಂದು ಅಯರ. 3 ವರ್ಷ ನನ್ನ ಜೋಡಿ ಸಾಲಿ ಕಲ್ತಾಳ, ನನಗ ಗೊತ್ತಿಲ್ಲಂಗ ನನ್ನ ಪ್ರೀತಿ ಮಾಡ್ಯಾಳ. 3 ವರ್ಷ ನನ್ನ ಜೋಡಿ ಸಾಲಿ ಕಲ್ತಾಳ, ನನಗ ಗೊತ್ತಿಲ್ಲಂಗ ನನ್ನ ಪ್ರೀತಿ ಮಾಡ್ಯಾಳ. ಡಿಗ್ರಿ ಕಾಲೇಜಾಗ ಆಕಿ ಸುಂದರ ಬಾಳೆ, ಡಿಗ್ರಿ ಕಾಲೇಜಾಗ ಆಕಿ ಸುಂದರ ಬಾಳೆ, ಮಾಡಿದ ಪ್ರೀತಿ ಮೊದಲ ನಂಗ ತಿಳಿಯತಿರ್ಲಿಲ್ಲ.
ಹೊಂಟೈತಿ ನೋಡ ಗೆಳೆಯ, ನನ್ನ ಪ್ರೀತಿ ಪಾರಿವಾಳ ಮನಸ್ಸಿಗೆ ಮಾಡಿ ಹೊಂಟಳ ಹಳ ಹಳ. Okay, thank you. ಅವೇ ಕುಂದ್ರು.
ಆಮೇಲೆ ಮಾತಾಡ್ತೀವಿ, ಬ್ಯಾಸರ ಆಗ್ಬಾರ್ದು.
ಎಂತ ಇಲ್ಲಿ ಮನೆಗೆ ಹೋಗಿ ಜಾಕ ಮಾಡು. ನಮ್ಮ ಆತ್ಮೀಯ ಸಹೋದರರು ಕಲಾ ಕಾಣಿಕೆ ಕೊಟ್ಟಾನ. ಹಾ, ಅದನ್ನ ಅಕ್ಕಿ ಕೊಟ್ಟಾನ. ನಿಜ ಹೇಳ ತನ ಗೆಳತಿ,
ಹೌದಾ?
ಕಿವಿ ಕೊಟ್ಟ ಕೇಳವಡತಿ,
ಹೌದು.
ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಹೌದು. ಮಾಡಿ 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 ಬರ್ತಾ ಇಲ್ಲ. ಜಡ್ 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 ಜಡ್.
ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೆಳವಡತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೆಳವಡತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಹೌದು.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
Thank you, thank you.
Lakshmi, ಇಲ್ಲದ ನೋಡಿ ಮಕ್ಕಳಲ್ಲಿ
ಅಯ್ಯೋ, ನಾ ಅವಾಗ್ಲೇ ಹೇಳ್ಬೇಕಂತ ಮಾಡಿದ್ದೆ ಮಕ್ಕಳ ನೀವು.
ದೇವ್ರ ಮಕ್ಕಳು.
ಹಾ, ಹಂಗಂದೆ, ನಾ ಬ್ಯಾರೆ ಅನ್ಕೊಂಡೆ.
ನಾ ಡ್ರೈವರ ಪ್ರೀತಿಯ ಪರಿವಾಳ ಲವ್ವಾತೋ ಯಾದಿ ಮ್ಯಾಲ ಶಾದಿ ತಂದಿನಿ ಬುಲೋರ ಎಲ್ಲಿಗೆ ಸುಣ್ಣ ಬೇಡಿ. ಇಲ್ಲೇ ಎಷ್ಟು ಮಂದಿ ಇದ್ರಲ್ಲ, ಮತ್ ನಮ್ಮನ್ನ ಯಾಕೆ ಕರ್ಸಿದ್ರಿ?
ಅದೇ ಮಕ್ಕಳಲ್ಲಿ
ಅಂದ ನೋಡ್ ನಿನ್ನ ನಾವು ನೂರ ದಾಟೋಲ್ ನೀ.
ಅಂದ್ರ ಒಳ್ಳೆ ಮಕ್ಕಳದು.
ಅಪಿ ಇದ ಖುಷಿಯಾಗ ಎಲ್ರು ಯಾರ್ಯಾರು ಶಾಲಿಗೆ ಹೋಗಿರ್ ಕೈ ಹತ್ರಿ. Wow super. ಇದ ಖುಷಿಯಾಗ 30 ತನ ಮಗ್ಗಿ ಹೇಳ್ಬರ್ರಿ ಒಬ್ಬೊಬ್ರು
ಹಾ ಕೇಳು, ಹಾ ಕೇಳು ನಿಮ್ಮ ಹುಡುಗರು.
ಒಬ್ರ ಬರ್ರಿ. ಗಣ ಮಕ್ಕಳು ಮರ್ಯಾದೆ ಪ್ರಶ್ನೆ ಐತಿ ಬರ್ರಿ.
ಅದಿಲ್ಲೇ ನಿಮಗ.
ಹಾ ನೀ ಹೇಳ್ತೇನ?
ನಾ ಹೇಳ್ತೀಪ, ನಾ ಹೇಳ್ತೀನಿ. ಹೆಣ್ಮಕ್ಳು ನೋಡೋಣ, 100ಕ್ಕೆ 100 ನಮ್ಮ ಹೆಣ್ಮಕ್ಳು ಯಾವತ್ತು ಬರ್ಲಿ. ಒಂದ್ಸಲ ಜೋರಾಗಿ ಚಪ್ಪಾಳೆ.
Wow, 100ಕ್ಕೆ 100 topper students.
100ಕ್ಕೆ 100. Topper topper.
ಅಯ್ಯ ಇಳಿಸ ನಿಮ್ಮ ಅವನ ಎಟ್ಟ ಟಾಪರ್ ಆದ್ರೇನ? ಏಯ್ ಒಂದ್ ಮನಿಗ್ ಮುಸುರು ತಿಕ್ಕಾಕ ಹೋಗುದ
ಹಾ ಓಯ್ ಓಯ್, ನಿಮ್ಮಂಗ ಹೊಲ ಮನೆ ಕೆಲಸ ಮಾಡಂಗಿಲ್ಲ.
ಹೌದಿಲ್ಲ ಚಿಗ? ಕರೆ ಐತಿಲ್ಲ ಹೇಳುದ ನೋಡ, ನಮ್ಮ ಚಿಗೋಗ ಎಷ್ಟು ಖುಷಿ ಆಗೈತಿ ನೋಡ. ಬೆಂಕಿ ನೀ.
ಅಲ್ಲ, ನಿಮ್ಮಂಗ ಹೊಲ ಮನೆ ಕೆಲಸ ಮಾಡಂಗಿಲ್ಲ. ನೌಕರಿ ನೌಕರಿ ಮಾಡ್ತೀವಿ ನಾವು, ನೌಕರಿ.
ಏ ನಿನ್ನ ಅವನ ಪೆನ್ ಹಿಡದಾರಿಂದ ದೇಶ ನಡ್ಯಾಕತ್ತಿಲ್ಲ.
ಹಾ
ಕೈಯಾಗ ಗುದ್ಲಿ ಸಲ್ಕಿ ಹಿಡ್ಕೊಂಡು ಪ್ರತಿನಿತ್ಯ ಹೊಲ ದುಡಿತಾನಲ್ಲ ರೈತ, ಅವರಿಂದ ಇಡೀ ಜಗತ್ತು ನಡೆದೈತೆ ಮತ್ತೆ ತಿಳ್ಕೊ. ಅಪ್ಪಿ ನಿನ್ನ ಗಂಡಗ ನೌಕರಿ ಇರ್ಬೋದು, ತಿಂಗಳಿಗೆ 2 ಲಕ್ಷ ಪಗಾರ ತರ್ಬೋದು.
ಹಾ ಹೇಳು. ಹೌದು, ಐತ್ ಐತಿ.
ಹೊಟ್ಟಿಗೇನ್ ರೊಕ್ಕ ತಿಂತೀರನ?
ಇಲ್ಲ, ನಾವು
ಹೊಟ್ಟಿಗೇನ್ ತಿಂತೀರಿ?
ಅನ್ನ
ಅನ್ನ ಯಾರು ಬೆಳೆದ್ರು ಅಂದ್ರ ಬೆಳೆದಿದ್ದ ತಿನ್ನಾಕ ಅನ್ನ ಬೇಕು, ಮಾಡ್ಕೊಳಕ್ ರೈತರ ಮಕ್ಕಳು ಬೇಡಲ್ಲ. ಮಕ ನೋಡು ಮಕ, ಅವನು ಎಲ್ಲವನ್ ಜಾತ್ರೆ ಟೊಬ್ಬ ಮಾರೋಕೆ ಆಗ ಹೇಳ ಅವನು.
ಏ ಹಂಗಲ್ಲ, ಹಂಗಂತ ಹೇಳಿ ಸಾಲಿ ಕಲಿಯೋದ್ ಬಿಟ್ರಿ ನೀವು.
ಅವಿ 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬಾರ್ದ.
ಓಯ್ ಓಯ್, ನಾವ್ ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡ್. 50,000 ರೂಪಾಯಿ ಮೇಂಟೈನ್ ಮಾಡ್ತೀವಿ ಲಿಫ್ಟಿಕ್ ನಾವು.
ಏ ಅವಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಲಿಫ್ಟಿಕ್ ಯಾವುದು?
ಇಷ್ಟೆಲ್ಲ ನಾವು ಕಾರ್ಯಕ್ರಮದೊಳಗೆ ಎಂಜಾಯ್ ಮಾಡತ್ತೀವಿ, ಖುಷಿ ಖುಷಿಯಿಂದ ಕುಂತ ಅವರು ನೋಡತ್ತಾರ, ನಾವು ಹಾಡಾಕತ್ತೀವಿ.
ಹೌದು, ಹಾ ಹೌದು ಹೌದು.
ಆದ್ರೆ ಇಷ್ಟೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರ ಈ ಸದ್ದ ಗಡಿ ಒಳಗೆ ಎಂತ ವಾತಾವರಣ ಐತಿ, ಅಲ್ಲಿ ಜೀವಕ್ಕೆ ಜೀವ ಕೊಟ್ಟು ಹೋರಾಡುವಂತ ನಮ್ಮ ಯೋಧರು ನಿಜವಾದ ಬ್ರ್ಯಾಂಡ್.
ಹಾ
ಲಗ್ನ ಆಗಿ 3 ದಿನ ಆಗಿಲ್ಲ, ರಜಕ್ಕಂತ ಬಂದಾವ. ಇವತ್ತು ದೇಶಕ್ಕೋಸ್ಕರ ಪ್ರಾಣ ಕೊಡಕ ಹೊಳ್ಳಿ ಮತ್ತೆ ಮರಳಿ ತಾಯ್ನಾಡು ಸೇವೆ ಮಾಡಕ್ ಹೊಂಟ್ರ ನಮ್ಮ ರೈತರು, ನಮ್ಮ ಯೋಧರು. ಇವರು ಎರಡು ನಿಜವಾದ ಬ್ರ್ಯಾಂಡ್. ಭೂಮಿ ಮ್ಯಾಗ ಯಾವ ಎರಡು ಬ್ರ್ಯಾಂಡ್ ಅದಾವ ಅಂದ್ರ ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ನಿಜವಾಗಿ ಎರಡು ಬ್ರ್ಯಾಂಡ್. ಮತ್ತೆ ಬರ್ಲಿ ಈ ಸದ್ದ ಚಿಕ್ಕೊಂಬಿ ಒಳಗೆ ಇಷ್ಟೆಲ್ಲ ನಾವು ಎಂಜಾಯ್ ಮಾಡತ್ತೀವ್ರಿ. ಆದ್ರ ಪ್ರೆಸೆಂಟ್ಲಿ ಈ ಕ್ಷಣಕ್ಕೂ ಹಗಲು ರಾತ್ರಿ ಅನ್ನೋದ ತಮ್ಮ ಪ್ರಾಣ ಒತ್ತಿ ಇಟ್ಟು ಗಡಿ ಕಾಯಕತ್ತಾರ ನಮ್ಮ ಯೋಧರು. ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. Thank you. ಅವ್ರಿಗೆ ಇನ್ನೂ ಅತಿ ಹೆಚ್ಚಿನ ಶಕ್ತಿ ಆ ಭಗವಂತ ನಮ್ಮ ಯೋಧರಿಗೆ ಕೊಡ್ಲಿ. ವಿಜಯಶಾಲಿಗಳಂತ ಆಲ್ರೆಡಿ ಬರೆದು ಇಟ್ಟ ಬಿಟ್ಟಿವಿ ಅಲ್ರಿ. 140 ಕೋಟಿ ಜನಸಂಖ್ಯೆಯಲ್ಲಿ ಸೊಟ್ಟೆಯಲ್ಲಿ ಅವನವನು ತೂರ್ಯಾಡಿ ಬಡದ್ರೆ ನಾಲ್ಕು ಹೊತ್ತಾಗೋಲ್ಲ. ಯಾಕೆ ಬಿಟ್ಟು ಅದನ್ನ ತಿಳ್ಕೊವಲ್ರ ಅವ್ರ ಅಟ್ಟ ಇರ್ಲಿ. Thank you ಅಂತ ಹೇಳ್ತಾ ಈಗ ಅದ್ಭುತವಾದ ಒಂದು ಗೀತೆ.
ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡುತ್ತಿದ್ನ. ಲಕ್ಷ್ಮಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಲಕ್ಷ್ಮಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುನ್ರೀಕಿನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುನ್ರೀಕಿನ.
ಹೌದು.
ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಗಿ ನಿನ್ನ ಸುಡತಿದ್ನ. ಗೆಳತಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಲಕ್ಷ್ಮಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ.
ಹಾ, ಸತ್ತಾರ ಸಾಯಿ ನಿಯತ್ತಿಲ್ಲದ ನಾಯಿ, ನಡ ಬರಕ ಕೊಟ್ಟಿನಿ ಕೈ. ಸತ್ತಾರ ಸಾಯಿ ನಿಯತ್ತಿಲ್ಲದ ನಾಯಿ, ನಡ ಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಡ ನೀ ತಾಯಿ. ಸತ್ತಾರ ಸಾಯಿ ನಿಯತ್ತಿಲ್ಲದ ನಾಯಿ, ನಡ ಬರಕ ಕೊಟ್ಟಿನಿ ಕೈ. ಸತ್ತಾರ ಸಾಯಿ ನಿಯತ್ತಿಲ್ಲದ ನಾಯಿ, ನಡ ಬರಕ ಕೊಟ್ಟಿನಿ ಕೈ. ನಡ ಬರಕ ಕೊಟ್ಟಿನಿ ಕೈ. ನಡ ಬರಕ ಕೊಟ್ಟಿನಿ ಕೈ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಂದಿ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯ್ ಬಿಚ್ಚಿ. ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಂದಿ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯ್ ಬಿಚ್ಚಿ. ಜಮಖಂಡಿ ಬಸಣದಾಗ ಜಗಳಾತ, ಹತ್ತಿ ಲಾಜಿನ್ಯಾಗ ಬಗೆಹರಿತ. ಮೂಗಿನ ಹೆಣ್ಣಿನ ಸಲುವಾಗಿ 80,000 ದಂಡ ಬಿದ್ದ, 80,000 ದಂಡ ಬಿದ್ದ. ಮಾನವಿ ದಿವಸ ಮೋಸಾದ ದೇಶಕ್ಕ ನನ್ನ ಹೆಸರೋತ. ಮಾನವಿ ದಿವಸ ಮೋಸಾದ ದೇಶಕ್ಕ ನನ್ನ ಹೆಸರೋತ. ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಂದಿ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ.
ಹೌದು. ಬಂದರ ಬರ್ತೀನಿ ಹೋದರ ಹೋತೀನಿ, ಬಂದರ ಬರ್ತೀನಿ ಹೋದರ ಹೋತೀನಿ, ನೀ ಯಾವ ಕೇಳವ ಹುಡುಗ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ, ನೀ ಏನ ಬೆಳ್ಳಿ ಕೊಡ್ತೀಯೇನ? ಬಂದರ ಬರ್ತೀನಿ ಹೋದರ ಹೋತೀನಿ, ಬಂದರ ಬರ್ತೀನಿ ಹೋದರ ಹೋತೀನಿ, ನೀ ಯಾವ ಕೇಳವ ಹುಡುಗ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ ನಿಂಗ ಬೆಳ್ಳಿ ಕೊಡ್ತೀಯೇನ? ಬಂದರ ಬರ್ತೀನಿ ಹೋದರ ಹೋತೀನಿ, ಬಂದರ ಬರ್ತೀನಿ ಬಾರ ಹೋತೀನಿ, ನೀ ಯಾವ ಕೇಳವ ಹುಡುಗ, ನೀ ಯಾವ ಕೇಳವ? ನೀ ಏನ ಮಾವನ ಮಗನ ಏನ, ನೀ ಏನ ಅತ್ತಿ ಮಗನ ಏನ? ನೀ ಏನ ಮಾವನ ಮಗನ ಏನ, ನೀ ಏನ ಅತ್ತಿ ಮಗನ ಏನ? ನೀ ಏನ ಮಾವನ ಮಗನ ಏನ, ನೀ ಏನ ಅತ್ತಿ ಮಗನ ಏನ? ನೀ ಏನ ಮಾವನ ಮಗನ ಏನ, ನೀ ಏನ ಅತ್ತಿ ಮಗನ ಏನ?
ಏ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅತ್ತಿಯ ಮಗಳೇನ, ನೀ ನಮ್ಮ ಮಾವನ ಮಗಳೇನ? ನೀ ಏನ ಇಟ್ಟುಕೊಂಡಾಕಿ ಏನ, ಎಲ್ಲ ಕಟ್ಕೊಂಡಾಕಿ ಏನ? ನೀ ಏನ ಇಟ್ಟುಕೊಂಡಾಕಿ ಏನ, ಎಲ್ಲ ಕಟ್ಕೊಂಡಾಕಿ ಏನ? ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅತ್ತಿಯ ಮಗಳೇನ, ನೀ ಏನ ಮಾವನ ಮಗಳೇನ? ನೀ ಏನ ಇಟ್ಟುಕೊಂಡಾಕಿ ಏನ, ಎಲ್ಲ ಕಟ್ಕೊಂಡಾಕಿ ಏನ? ನೀ ಏನ ಇಟ್ಟುಕೊಂಡಾಕಿ ಏನ, ಇಲ್ಲ ಕಟ್ಕೊಂಡಾಕಿ ಏನ? ಸಾಕವಿ ಅದಾರ ಅಂಜು ಮಾತಿಲ್ಲ.
ಯಾಕ ಓಯ್ ನಾವು ಬೆಳತಾ ಬಿಡು ಮಗಳಲ್ಲ ನಾವು.
ಬಾ ಬಾ.
ನಾವು ಸೋಲ್ ಒಪ್ಕೋ ಮಗಳಲ್ಲ ನಾನು. ನಾನ್ ಜಾಮನ್ದಾಗೆ ಬಂದಿಲ್ಲ ಅದು.
ಅವೇ ಕುಂದ್ರು, ಒಂದ್ ದಿವಸ ನೀರ್ ಪಾರ್ ಕುಡಿ, ಕುಡ್ದು ಹೊಳ್ ಬಾ. ಯಾರು ಕೂಡ ಆಟ ಆಡ, ನಮ್ಮ ಕೂಡ ಆಡ್ಬೇಡಿ. ಹಾ, ನಾ ಚಲೋ ಮಾಡಿದೆ ಅಂದ್ರೆ ನೀ ಮತ್ತೆ ಬೆಳಕಾದ್ರೂ ಬಿಡು ಮಗ ಅಲ್ಲ. ಸುಮ್ ಬ್ಯಾಡ, ಕುಂದ್ರಲ್ಲಿ ನೋಡ, ಬ್ಯಾಡ ಹೇಳತ್ತೀನಿ ಸೂಕ್ಷ್ಮಿ. ಮೈ ಕೊಡ ಕೈ.
ಹಾಡು ನೋಡ ಬಿಡಣ ನಾವ ನೀವ ಅಂತ. ಹೌದಿಲ್ಲ? ಹೌದಿಲ್ಲ ಹೆಣ್ಮಕ್ಳು? ಏ ಬರ್ಲಾರ್ದಿಲ್ಲ ಜೋರ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
ಕಬರ ಗೆಟ್ಟ ಹಾಡ ಬ್ಯಾಡ, ನೀ ಊರ ಬಿಟ್ಟ ಓಡಬ್ಯಾಡ, ಕಬರ ಕೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ಹೋಗಬ್ಯಾಡ. ಮುಗುದ ಮ್ಯಾಲ ಮುಗುದ ಮ್ಯಾಲ ಮುಗುದ ಮ್ಯಾಲ ಚಿಕ್ಕುಂಬಿಯಿಂದ ಪಗರ ಕೊಟ್ಟ ತಪ್ಪತಾರ.
ಕಬರ ಗೆಟ್ಟ ಹಾಡಬ್ಯಾಡ, ಕ್ವಾನಿನಂಗ ಮಾಡಬ್ಯಾಡ. ಕಬರ ಗೆಟ್ಟ ಹಾಡಬ್ಯಾಡ, ಕ್ವಾನಿನಂಗ ಮಾಡಬ್ಯಾಡ. ಕಬರ ಗೆಟ್ಟ ಹಾಡಬ್ಯಾಡ, ಕ್ವಾನಿನಂಗ ಮಾಡಬ್ಯಾಡ. ಲಕ್ಷ್ಮಿ ಲಕ್ಷ್ಮಿ ಏ ಲಕ್ಷ್ಮಿ ಲಕ್ಷ್ಮಿ ಕಬರ
ನಿನ್ನ ಮಾದ ಮ್ಯಾಲ ಊರ ಬಿಟ್ಟ ಕಳಸತಾರ. ನೀ ಸರಿ ಅಕ್ಕ.
ಉಡಿಯಕ್ಕಿ ಹಾಕುತನಕ ಎಲ್ಲಿತ್ತೋ ಕುಮಾರ, ಉಡಿಯಕ್ಕಿ ಹಾಕುತನಕ ಎಲ್ಲಿತ್ತೋ ಕುಮಾರ, ಎಲ್ಲಿತ್ತೋ ಕುಮಾರ, ಎಲ್ಲಿತ್ತೋ ಕುಮಾರ,
ಹಾ.
ಉಡಿಯಕ್ಕಿ.
ಏಯ್! ಆ ಪೂರ್ತಿ ಕಂಪ್ಲೀಟ್ ಮಾಡಂದ. ಎಲ್ಲಿದ್ದೆ ಜೋಕುಮಾರ, ಎಲ್ಲಿದ್ದೆ ಜೋಕುಮಾರ? ಇಲ್ಲೇ ಗುಡದಾಗದೇನ ಬಾ.
ಏ ಮತ್ತ ನಮಗೆ ನಮಗೆ
ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ, ಮಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ. ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಡ್ಯಾಗ ಸಿಕ್ಕಾರ ಬಾಳ ಬಾರಿ ಕೆಂಪನ ಪಟ್ಟಿ, ಮಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ.
ನಾವ್ಯಾಕ್ ಬರೋನು? ಆ ಹತ್ತೈತಿ ತಂಡಿ ಬಿಚ್ಚಲಿನ ಗುಂಡಿ.
ಏ ನಿನ್ನ ಅವನ ತಿಂಡಿ ಓ, ಬಾಯಾಗ ಇಡತಾನ ಉಂಡಿ. ಏ ಐತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನ ನಿನ್ನ ಉಣ ತಿಂಡಿ. ಓ.
ಎಷ್ಟರ ಐತಿ ನಿನ್ನ ತಿಂಡಿ? ಹತ್ತೈತಿ ತಂಡಿ ಬಿಚ್ಚಲಿನ ಗುಂಡಿ, ಬಾಯಾಗ ಇಡತಿದ್ದ ಉಂಡಿ.
ಬರ್ರಿ.
ಎಷ್ಟರ ಐತಿ ನಿನ್ನ ತಿಂಡಿ?
ಅದ, ಅದ, ಅದ.
ಹೌದು.